ಕೊಕ್ಕಾ ಚಳವಳಿಯಲ್ಲಿ ಪ್ರಥಮ ನಾನು ಜೈಲಿಗೆ ಹೋದ.
ನಮಸ್ಕಾರ ಸ್ನೇಹಿತರೆ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. ಇವತ್ತಿನ ನಮ್ಮ ಮಾತು ಮಂಥನ ವಿಶೇಷ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯೊಬ್ಬರು ನಮ್ಮ ಜೊತೆಲಿದ್ದಾರೆ. ಇವರು ಹಿರಿಯ ಕನ್ನಡ ಪರ ಹೋರಾಟಗಾರರು. ವಿದ್ಯಾರ್ಥಿ ದೆಸೆಯಲ್ಲೇ ದಿಗ್ಗಜ ಸಾಹಿತಿಗಳು ಹಾಗೂ ಹೋರಾಟಗಾರರ ಜೊತೆ ಅನನ್ಯವಾದಂತಹ ಒಡನಾಟವನ್ನು ಹೊಂದಿದಂಥವರು. ಕನ್ನಡ ಪರವಾದಂತಹ ಹೋರಾಟಗಳನ್ನು ಮಾಡ್ತಾ ಜೈಲುವಾಸವನ್ನು ಕೂಡ ಅನುಭವಿಸಿದಂಥವರು. ಇವರು ಬರೀ ಹೋರಾಟಗಾರರಷ್ಟೇ ಅಲ್ಲ, ಲೇಖಕರು ಹೌದು. ಅನೇಕ ಸಂಘ ಸಂಸ್ಥೆಗಳಿಗೆ ಮಾರ್ಗದರ್ಶಿಗಳಾಗಿಯೂ ಕೂಡ ಕಾರ್ಯವನ್ನು ಇವತ್ತಿಗೂ ನೆರವೇರಿಸ್ತಾ ಇದ್ದಾರೆ. ಇವರ ಸೇವೆಯನ್ನು ಮೆಚ್ಚಿ ನೂರಾರು ಪ್ರಶಸ್ತಿಗಳು ಇವರನ್ನು ಅರಸಿ ಬಂದಿದೆ. ಇವರ ಹೆಸರು ಶ್ರೀಯುತ ಪಾಲನೇತ್ರ ಅವರು. ಬನ್ನಿ, ಇವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ನಿಮ್ಮ ಒಂದು ಪರಿಚಯವನ್ನು ಮಾಡಿಕೊಟ್ಟ ಹಾಗೆ ನಿಮ್ಮ ಆ ದಿನಗಳ ಒಂದು ಹೋರಾಟವನ್ನು ಮೆಲುಕು ಹಾಕೋದಾದರೆ.
ಕನ್ನಡ ಪರ ಹೋರಾಟ ನಿರಂತರವಾಗಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತರಕ್ಷಣೆಗಾಗಿ ನಡೆದಂಥ ಹೋರಾಟಗಳನ್ನು ಇಡೀ ಕರ್ನಾಟಕ ಜನತೆ ಗಮನಿಸಿದೆ. ಭಾರತದ ಸ್ವಾತಂತ್ರ್ಯ ಚಳವಳಿಯ ನಂತರ ಕರ್ನಾಟಕದ ಚಳವಳಿ ಆಯಿತು. ಚಳವಳಿಯ ನಂತರ ಈ ನಾಡಿನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಕನ್ನಡ ಸಂಸ್ಕೃತಿ ಉಳಿಬೇಕು, ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಆಗಬೇಕು ಅಂತ ಹೇಳಿ ಹೋರಾಟ ಪ್ರಾರಂಭ ಆದಂಥ ದಿನಗಳು ನಾವೆಲ್ಲ ಕಂಡಿದ್ದೇವೆ. ಆನಾ ಕೃಷ್ಣರಾಯರು, ಆರ್ ರಾಮಮೂರ್ತಿಯವರು, ಕೋಣಂದೂರು ಲಿಂಗಪ್ಪನವರು, ವಾಟಾಳ್ ನಾಗರಾಜ್ ಅವರು, ಜಿ ನಾರಾಯಣ್ ಕುಮಾರು, ಹೀಗೆ ಅನೇಕ ಹೋರಾಟಗಾರರು ತಮ್ಮದೇ ಆದ ಶೈಲಿಯಲ್ಲಿ ಹೋರಾಟಗಳನ್ನ ಮಾಡಿದ್ದಾರೆ. ಕನ್ನಡಿಗರನ್ನು ಪಡೆದೆಚ್ಚಿಸಿದ್ದಾರೆ. ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಅವರು ಯಶಸ್ವಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ವಿದ್ಯಾರ್ಥಿ ಜೀವನದಲ್ಲಿದ್ದಾಗಲೇ ಕನ್ನಡದ ಹೋರಾಟ ನಾನು ಮೈಗೂಡಿಸ್ಕೊಂಡೆ. ಅಂದಿನ ದಿನಗಳಲ್ಲಿ ವಾಟಾಳ್ ನಾಗರಾಜ್ ಅವರ ನಡೆಸ್ತಿದ್ದಂಥ ಹೋರಾಟ, ಬಹುಶಃ ನನ್ನಂಥ ಲಕ್ಷಾಂತರ ಕಾರ್ಯಕರ್ತರಿಗೆ ಸ್ಫೂರ್ತಿಯಾಗಿತ್ತು. ನಾನು ಗಾಯತ್ರಿ ನಗರದಲ್ಲಿದ್ದಾಗ ಕನ್ನಡ ಕುಲದೇವ ಕುಟೀರ ಅಂತ ಒಂದು ದೊಡ್ಡ ಸಂಸ್ಥೆ ಇತ್ತು. ಆ ಸಂಸ್ಥೆಗೆ ವಾಟಾಳ್ ನಾಗರಾಜು ನಿರಂತರವಾಗಿ ಬರ್ತಿದ್ರು. ಅಲ್ಲಿನ ಅವರ ಭಾಷಣ ನಮ್ಮೆಲ್ಲರಿಗೆ ಪ್ರೇರೇಪಣೆ ಆಯಿತು. ಆ ಪ್ರೇರೇಪಣೆ ನಾನು ಒಬ್ಬ ಪ್ರಾಥಮಿಕ ಪ್ರೈಮರಿ ಶಾಲೆಯಲ್ಲೇ ನಾನು ಅವರ ಅಭಿಮಾನಿಯಾಗಿ, ಬಹುಶಃ ಅವರು ಪ್ರತಿದಿನ ನಮ್ಮ ರಸ್ತೆಯಲ್ಲೇ ಹೋಗ್ತಿದ್ರು. ಅಂದಿನ ಕನ್ನಡಪರ ಹೋರಾಟಗಾರರಂಥ ಹಿರಿಯರಾದಂಥ ಕೆ ಲಕ್ಕಣ್ಣವ್ರನ್ನ ಕರ್ಕೊಂಡು ಹೋಗೋಂಥ ದಿನಗಳಲ್ಲಿ ನಾವು ವಾಟಾಳ್ ನಾಗರಾಜನ ಹತ್ರದಿಂದ ನೋಡ್ತಿದ್ದೆ ನಾನು. ಒಂದೊಂದು ಸತಿ ಅವರು ಹೇಳ್ತಿದ್ರು, ಹೋಗಿ ಲಕ್ಕಣ್ಣವ್ರು ಕರ್ಕಂಬ ಅಂತ ಹೇಳ್ತಿದ್ರು. ನಾ ಬಾಲ್ಯದಲ್ಲಿ ವಾಟಾಳ್ ನಾಗರಾಜ ಬಂದರೆ ನೋಡೋಕ್ಕೆ ನಮಗೆ ಆನಂದ ಆಗ್ತಿತ್ತು. ಆ ಸಂದರ್ಭದಲ್ಲಿ ವಾಟಾಳ್ ನಾವು ಬಂದಿದ್ದಾರೆ ಅಂತ ಹೇಳುವಂಥ ಸ್ಥಿತಿಯಲ್ಲಿ ನಾವು ವಾಟಾಳ್ ನಾಗರಾಜ್ ಹತ್ರ ಅದೇ ಪ್ರೈಮರಿ ಶಾಲೆಯಲ್ಲೇ ವಾಟಾಳ್ ನಾಗರಾಜ್ ಹಿಂದೆ ನಾನು ಹೋರಾಟಕ್ಕೆ ಪ್ರಾರಂಭ ಮಾಡಿ ಅವರು ಹೋರಾಟನ ಹತ್ರ ದೂರದಿಂದ ಗಮನಿಸ್ತಾ ಇದ್ದಾಗ ನಾನು ಹೈಸ್ಕೂಲ್ ಲೆವೆಲಲ್ಲಿ ಪ್ರಾರಂಭ ಆದಾಗ ನೇರವಾಗಿ ಅವ್ರ ಜೊತೆ ನಾನು ಹೋರಾಟ ಪ್ರಾರಂಭ ಮಾಡಿದೆ.
ನೀವು ಕನ್ನಡ ಹೋರಾಟ ಮಾಡ್ತಾ ಮಾಡ್ತಾ ಈ ಜೈಲುವಾಸ ಕೂಡ ಅನುಭವಿಸಿದ್ರಿ, ಅದರ ಅನುಭವ ಹೇಳಿ.
ನಾವು ಗೊಕ್ಕ ಚಳವಳಿಯಲ್ಲಿ ಪ್ರಥಮ ನಾನು ಜೈಲಿಗೆ ಹೋದಂಥವನು. ಚಿದಾನಂದಮೂರ್ತಿಯವರ ನೇತೃತ್ವದಲ್ಲಿ P Lankesh, G V Hubligaru, G K Satya, ಈಗ ಅನೇಕರು ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಜೈಲು ಬರೋ ಚಳುವಳಿ ನಡೀತು. ಆ ಜೈಲು ಬರೋ ಚಳುವಳಿಯಲ್ಲಿ ಜಾಮೀನು ಮೇಲೆಲ್ಲ ಹೊರಗಡೆ ಹೋಗ್ಬೇಕು ಅಂತ ಅವಕಾಶ ಕೊಟ್ಟಾಗ ನಾವ್ಯಾರೋ ಜೈಲಿನ ಜಾಮೀನು ನಿರಾಕರಿಸಿದಾಗ ನಮ್ಮನ್ನೆಲ್ಲ ಜೈಲಿಗೆ ಕಳಿಸಿದ್ರು. ಸುಮಾರು ಒಂದು 8-9 ದಿನ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ನಾವೆಲ್ಲ ಸುಮಾರು ನೂರಾರು ಜನ ಕನ್ನಡ ಕಾರ್ಯಕರ್ತರು ಆ ಜೈಲಲ್ಲಿದ್ದು. ಅದೇ ರೀತಿ SM Krishna ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಅವತ್ತು ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ಧರಣಿ ಮಾಡ್ದೋ, ಹೋರಾಟ ಮಾಡ್ದೋ. ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ವಿವಿಧ ಭಾಗಗಳಲ್ಲಿ ದೊಡ್ಡ ಹೋರಾಟ ನಡೀತು. ಕಂಠೀರವ ಸ್ಟೇಡಿಯಂನಲ್ಲಿ ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟ ನಡೀತು. ಚಂಪಾ ಅವರ ನೇತೃತ್ವದಲ್ಲಿ ಪುರಭವನದಲ್ಲಿ ಒಂದು ಹೋರಾಟ ನಡೀತು. KR ವೃತ್ತದಲ್ಲಿ ಒಂದು ಗುಂಪು ಹೋರಾಟ ನಡೀತು. ಆ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಬಂಧಿಸಿದಂಥ ಸರ್ಕಾರ ಅವತ್ತು ನಮ್ಮನ್ನೆಲ್ಲ ಬಳ್ಳಾರಿ ಜೈಲಿಗೆ ಕಳಿಸ್ತು. ಆ ಬಳ್ಳಾರಿಯಲ್ಲಿ ಸುಮಾರು 2-3-4 ದಿನ ನಾವು ಆ ಜೈಲಿನಲ್ಲಿ ಇದ್ದಂಥ ಅನುಭವ ಇದೆ. ಅದೇ ರೀತಿ MES ವಿರುದ್ಧ ನಾವು ಹೋರಾಟ ಮಾಡೋಕ್ಕೆ ಹೋದಾಗ 1986ರಲ್ಲಿ ನಾರಾಯಣ್ ಕುಮಾರ್ ಅದನ್ನು ಜಾಮೀನು ನಿರಾಕರಿಸಿದಾಗ ಪೊಲೀಸರು ಅವತ್ತು ಬಂಧಿಸಿ ನಮ್ಮನ್ನು ಬೆಳಗಾವಿ ಇಂಡಗಲ ಜೈಲಿನಲ್ಲಿ ಇಟ್ಟಂಥ ದಿನ, ಅಲ್ಲೂ ಇದ್ದಂಥ ದಿನಗಳು ಅಂತ. ಮತ್ತು ನೂರಾರು ಸತಿ ಪೊಲೀಸನ್ನು ಬಂಧನ ಆಯ್ತಿತ್ತು, ನ್ಯಾಯಾಲಯಕ್ಕೆ ಹೋಗ್ತಿದ್ದೋ, ನ್ಯಾಯಾಲಯದಿಂದ ಹೊರಗಡೆ ಬರ್ತಿದ್ದೋ, ನಿರಂತರ ಅರೆಸ್ಟು ಮತ್ತು ರಿಲೀಸು ಇದು ನಮಗೆ ಪ್ರಕ್ರಿಯೆ ನಿರಂತರವಾಗಿತ್ತು. ಅದೆಲ್ಲರ ಹಿಂದೆ ನಮ್ಮ ಕನ್ನಡದ ಹೋರಾಟಗಾರರ, ಹಿರಿಯ ಹೋರಾಟಗಾರರ ಮಾರ್ಗದರ್ಶನ ಇತ್ತು. ಮತ್ತು ಕನ್ನಡ ಹೋರಾಟಕ್ಕೆ ಅನೇಕ ಸಂಘಟನೆಗಳು ಬೆಂಬಲವಾಗಿ ನಿಂತಿತ್ತು. ತನು ಮನ ಧನ ಜೊತೆಗೆ ಪ್ರಾಮಾಣಿಕವಾಗಿ ಕನ್ನಡದ ಹೋರಾಟದಲ್ಲಿ ಪಾಲ್ಗೊಂಡಂಥ ದಿನಗಳು ಇವತ್ತು ನಮಗೆ ಚಿರಸ್ಮರಣೀಯಾಗಿದೆ.
ಸರ್, ಅವತ್ತಿನ ದಿನಗಳಲ್ಲಿ ನೀವು ಅನೇಕ ದಿಗ್ಗಜ ಸಾಹಿತಿಗಳ ಜೊತೆ ಮತ್ತು ಹೋರಾಟಗಾರರ ಜೊತೆ ಒಂದು ಒಡನಾಟವನ್ನು, ಅದರಲ್ಲೂ ಅತ್ಯಾಪ್ತ ಒಡನಾಟವನ್ನು ಹೊಂದಿದ್ರಿ. ಸೊ ಅವ್ರ ಜೊತೆಗಿನ ಒಂದು ಒಡನಾಟವನ್ನು ನೆನಪಿಸ್ಕೊಳ್ಳೋದಾದ್ರೆ?
ನನಗೆ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು, ಬಹುಶಃ ಇವತ್ತು ನಾವೆಲ್ಲ ನೆನೆಸ್ಕೊತೀವಿ, ಕರ್ನಾಟಕ ವಿಕಾಸ ವೇದಿಕೆ ಅಂತ ಮಾಡಿದಂಥವ್ರು ಅವರು. ಯಾವುದೇ ಕನ್ನಡ ಪರ ಹೋರಾಟ ಮಾಡಿದಾಗ ನಿರಂತರವಾಗಿ ಅವರು ಮತ್ತು ಜವರೇಗೌಡರು, ಜವರೇಗೌಡರು KPSC ಪರೀಕ್ಷೆಯಲ್ಲಿ ಕನ್ನಡಿಗರಿಗೆ ಉತ್ತರ ಬರೆಯೋಕ್ಕೆ ಅವಕಾಶ ಇರಲಿಲ್ಲ, ನೇಮಕಾತಿಯಲ್ಲಿ ಕನ್ನಡ ಇರಲಿಲ್ಲ ಅಂತ ಹೇಳಿ ಅವರು ಪ್ರಥಮವಾಗಿ ಹೋರಾಟ ಪ್ರಾರಂಭ ಮಾಡಿದಂಥವ್ರು ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಮತ್ತು ಜವರೇಗೌಡರು. ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಾನು ಪಾಲ್ಗೊಂಡಿದ್ದೆ. ಅದರ ನಂತರ ನಮ್ಮ ಹಿರಿಯ ಸಾಹಿತಿಗಳು, ಗಡಿನಾಡ ಬಗ್ಗೆ ಅತ್ಯಂತ ಕ್ರಿಯಾಶೀಲರಾಗಿದ್ದಂಥ ಡಾಕ್ಟರ್ ಮಹಾದೇವ್ ಬಣಕಾರ್ ಅವರು, ಅವರೆಲ್ಲರೂ ನನಗೆ ಸ್ಫೂರ್ತಿಯನ್ನು ಕೊಟ್ಟರು. ಅದೇ ರೀತಿ ನಮ್ಮ ಡಾಕ್ಟರ್ ಎಂ ಚಿದಾನಂದಮೂರ್ತಿಯವರು, PV Narayan ಅವರು, ಬರಗೂರು ರಾಮಚಂದ್ರಪ್ಪನವರು, ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು, ಪ್ರೊಫೆಸರ್ ಚಂದ್ರಶೇಖರ್ ಪಾಟೀಲರು, ಹೀಗೆ ನೂರಾರು ಕನ್ನಡ ಸಾಹಿತಿಗಳು ಅವ್ರ ಜೊತೆ ಕೆಲಸ ಮಾಡಿದಂಥ ಅವಕಾಶ ನನಗೆ ಸಿಕ್ತು. ಜೊತೆಗೆ ನಮ್ಮೆಲ್ಲರ ಹಿರಿಯ ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಅಂತ ನಮ್ಮ ಚಂದ್ರಶೇಖರ್ ಕಂಬಾರರು ಅನೇಕ ಸತಿ ನನಗೆ ಮಾರ್ಗದರ್ಶಕರಾಗಿ ಈ ನಾಡು ಸೇವೆ ಸಲ್ಲಿಸುವಂಥ ಅವಕಾಶದಲ್ಲಿ ನನಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ ಮೂಡಿಸಿದಂಥವ್ರು ಚಂದ್ರಶೇಖರ್ ಕಂಬಾರರವರು ಮತ್ತು ಚಂದ್ರಶೇಖರ್ ಪಾಟೀಲರು.
ಸೊ ನೀವು ಯುವಕರಾಗಿದ್ದಾಗಲೇ ಅವಾಗ ಕನ್ನಡ ಪರ ಹೋರಾಟಗಳನ್ನು ನಡೆಸ್ಕೊಳ್ತಾ ಬಂದ್ವಿ. ಅವಾಗ ಕನ್ನಡ ಜಾಗೃತಿ ಭಾಳಷ್ಟಿತ್ತು. ಆದರೆ ಇವಾಗಿನ ಯುವಕರಲ್ಲಿ ಈ ಕನ್ನಡ ಜಾಗೃತಿ ಮತ್ತು ಕನ್ನಡ ಪ್ರಜ್ಞೆ ಅನ್ನುವಂಥದ್ದು ಕಡಿಮೆ ಆಗಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ, ಆ ಪ್ರಜ್ಞೆ ಕಡಿಮೆ ಆಗಿಲ್ಲ, ಅವ್ರಿಗೆ ಮಾರ್ಗದರ್ಶನ ಕೊರತೆ ಆಗಿದೆ. ಇವತ್ತು ಒಂದು ಕಾಲದಲ್ಲಿ IT BT ಕಂಪ್ನಿಯಲ್ಲಿ ಕೆಲಸ ಮಾಡ್ತಂಥ ಕನ್ನಡದ ಯುವಕರು ಯಾವುದೇ ಕನ್ನಡ ಪರ ಹೋರಾಟಕ್ಕೆ ಬರ್ತಿರ್ಲಿಲ್ಲ. ಇವತ್ತು IT BTನಲ್ಲಿ ಅವ್ರಿಗೆ ಆಗ್ತಿರುವಂಥ ಅನ್ಯಾಯಗಳು ಕಂಡಾಗ ಅವ್ರು ಇವತ್ತು ಸೆಟೆದು ಇವತ್ತು ಬೀದಿಗೆ ಬಂದಿದ್ದಾರೆ. ನಮಗಿನ್ನ ಹೆಚ್ಚಾಗಿ ಕನ್ನಡದ ಪರ ಹೋರಾಟದಲ್ಲಿ, ಕನ್ನಡದ ಪ್ರಜ್ಞೆ ಮೂಡಿಸೋದ್ರಲ್ಲಿ ಇವತ್ತು IT BT ವಿದ್ಯಾರ್ಥಿಗಳು, ಅಲ್ಲಿ ಯುವಕರು ಇವತ್ತು ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಅನೇಕ ಬನವಾಸಿ ಬಳಗ, ನೃಪತುಂಗ ಬಳಗ, ಈ ರೀತಿ ಅನೇಕ ಸಂಘಟನೆಗಳು ಮಾಡ್ಕೊಂಡು ಇವತ್ತು ಉತ್ತರ ಕರ್ನಾಟಕದಿಂದ ಅಂತ ಬಂದಂಥ ಯುವಕರು ಇವತ್ತು ಕನ್ನಡದ ಪ್ರಜ್ಞೆ ಮತ್ತು ಕನ್ನಡ ಸಾಂಸ್ಕೃತಿಕ ಉತ್ಸವವನ್ನು ನಡೆಸೋದ್ರ ಮೂಲಕ ಕನ್ನಡಿಗರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾಯಿದೆ. ಜೊತೆಗೆ ಇವತ್ತು ನಮ್ಮ ಯುವಕರಲ್ಲಿ ಏನಾಗಿದೆ ಅಂದರೆ, ಅವರು ಇವತ್ತು ಬದುಕಿನ ಬಗ್ಗೆ ಭಾಳಷ್ಟು ಕಾಳಜಿ. ಇವತ್ತು ಅವರು ಹೊಟ್ಟೆ ಪಾಡಿಗೆ ಇವತ್ತು ಜೀವನ ಮಾಡಬೇಕಾಯ್ತದೆ. ಇವತ್ತು ಬದುಕು ಬವಣೆ ಅವರು ಎದುರಿಸ್ತಾ ಇರುವಂಥ ಸಮಸ್ಯೆ, ಅವರಿಗೆ ಕನ್ನಡದ ಜೊತೆಗೆ ಬದುಕನ್ನು ಕಟ್ಕೊಳ್ಳುವಂಥ ಸ್ಥಿತಿ ಬಂದಿದೆ. ಆದರೆ ಇವತ್ತೇನಾಗಿದೆ ಅಂದರೆ, ಆ ಬದುಕಿನ ಜೊತೆಗೆ ಕನ್ನಡವನ್ನು ಮರಿತಾ ಇದ್ದಾರೆ. ಅವರು ಕನ್ನಡದ ಪ್ರಜ್ಞೆ ಮೂಡಿಸುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ.
ಇವತ್ತು ಕನ್ನಡ ಭಾಷೆಗೆ ಸರ್ಕಾರದಿಂದ ಸಿಗಬೇಕಾದಂಥ ಒಂದು ಮನ್ನಣೆ, ಮಾನ್ಯತೆ ಸಿಗ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ನಿರೀಕ್ಷೆ ಮಟ್ಟದಲ್ಲಿ ಸಿಕ್ಕಿಲ್ಲ. ಇವತ್ತು ನೂರಾರು ಸುತ್ತೋಲೆಗಳನ್ನು ಸರ್ಕಾರ ಹೊರಡಿಸಿದೆ, ಆದರೂ ಅದು ಮೇಜಿನ ಮೇಲಿದೆ ವಿನ ಅನುಷ್ಠಾನಕ್ಕೆ ಇಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಪಾಟೀಲ್ ಪುಟ್ಟಪ್ಪ, ಚಂದ್ರಶೇಖರ್ ಪಾಟೀಲರು, ಜಿ ನಾರಾಯಣರು ಬಿಟ್ಟರೆ ಬರಗು ರಾಮಚಂದ್ರಪ್ಪ ಬಹುತೇಕ ಬಂದಂಥ ಅಧ್ಯಕ್ಷರುಗಳು ಅದರ ಅನುಷ್ಠಾನ ತರೋದ್ರಲ್ಲಿ ವಿಫಲರಾಗಿದ್ದಾರೆ. ಕೇವಲ ಒಂದು ಸರ್ಕಾರದ ಓಲೈಸೋ ಸಂಸ್ಥೆಗೆ ಪ್ರಾಧಿಕಾರ ಕೆಲಸ ಮಾಡ್ತಾಯಿದೆ. ಅದೇ ರೀತಿ ಅಕಾಡೆಮಿಗಳು ನಿರೀಕ್ಷೆ ಮಟ್ಟದಲ್ಲಿ ಕೆಲಸ ಮಾಡ್ತಾಯಿಲ್ಲ. ಇವತ್ತು ಕನ್ನಡದ ಪ್ರಜ್ಞೆ ಮೂಡಿಸ್ಬೇಕಾಗಿದ್ದಿದ್ದು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಜೊತೆಗೆ ನಮ್ಮ ಸಾಹಿತ್ಯ ಅಕಾಡೆಮಿ ಆಗಿರ್ಬೋದು, ನಾಟಕ ಅಕಾಡೆಮಿ ಆಗಿರ್ಬೋದು, ಜಾನಪದ ಅಕಾಡೆಮಿ, ಈ ಅಕಾಡೆಮಿಗಳಿಗೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾಯಿಲ್ಲ. ಇವತ್ತೆಲ್ಲ ಇವೆಲ್ಲ ಕೆಲಸ ಮಾಡಿದರೆ ಕನ್ನಡಿಗರಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ಉತ್ಸವ, ಸಾಂಸ್ಕೃತಿಕ ಪ್ರಜ್ಞೆ ಬೆಳೆಸ್ಬೋದಾಗಿತ್ತು. ಆದರೆ ಇವತ್ತು ಸರ್ಕಾರಗಳು ಏನಾಗಿದೆ ಅಂದರೆ, ತಮಗೆ ಬೇಕಾದದ್ದು ಯಾವುದೋ ಮುಲಾಜಿಗೆ ಒಳಪಟ್ಟು ಅಂಥವ್ರನ್ನ ಅಧ್ಯಕ್ಷರನ್ನ ನೇಮಕ ಮಾಡೋದ್ರ ಮೂಲಕ ಎಲ್ಲೋ ಒಂದು ಕಡೆ ತಮ್ಮ ಹಿತಾಸಕ್ತಿಗೆ ಅನುಗುಣವಾಗಿ ನಡ್ಕೊಳ್ಳುವಂಥ ಅಧ್ಯಕ್ಷ ನೇಮಕ ಮಾಡೋದ್ರ ಹಿನ್ನೆಲೆಯಲ್ಲಿ ಇವತ್ತೆಲ್ಲೋ ಸಾಂಸ್ಕೃತಿಕ ವಾತಾವರಣ ಕಲುಷಿತವಾಗ್ತಾ ಇದೆ.
ಇವತ್ತು ಕನ್ನಡದಲ್ಲಿ ಈ ಕಂಗ್ಲೀಷು ಸೇರ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಕನ್ನಡಿಗರು ಇವತ್ತು ನಮ್ಮ ಭಾಷೆಯನ್ನು ನಾವು ಉಳಿಸ್ಕೋಬೇಕಾದ್ರೆ ಏನು ಮಾಡಬೇಕು ಅಂತ ನೀವು ಹೇಳ್ತೀರಿ?
ಇವತ್ತು ಬಹುಶಃ ನಮ್ಮಲ್ಲಿ ಇಂಗ್ಲೀಷ್ಗೆ ಮಾರೋಗಿರೋ ಜನನೇ ಜಾಸ್ತಿ. ಇವತ್ತು ನಾವು ಇಂಗ್ಲೀಷನ್ನ ವಿರೋಧನೂ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಉಳಿಸ್ಕೊಳಕ್ಕೂ ಕನ್ನಡವನ್ನು ಉಳಿಸ್ಕೊಳಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಇವತ್ತೇನಾಗಿದ್ದಾರೆ, ಆರಕ್ಷಕ ಅಂದರೆ ಯಾರೂ ನಂಬ್ತಾ ಇಲ್ಲ, ಪೊಲೀಸ್ ಅಂದರೆ ನಂಬ್ತಾರೆ.
ಹೌದು
ಅದಕ್ಕೆ ಹಿಂದೆ ನಮ್ಮ ಪಾಟೀಲ್ ಪುಟ್ಟಪ್ಪನವ್ರು ಹೇಳಿದರು, ಇವತ್ತು ಪೊಲೀಸ್ ಇದೆ, ಪೊಲೀಸ್ನೇ ಬಳಸ್ಕೊಂಬಿಡೋಣ, ನಾವು ಕನ್ನಡ ಪದನ ಮಾಡ್ಕೊಂಬಿಡೋಣ. ಯಾಕೆಂದರೆ ಇವತ್ತು ನಾವು ಒತ್ತಡ ಮಾಡಿ ಅವ್ರನ್ನ ಇದೇ ಭಾಷೆಯಲ್ಲಿ ಮಾತಾಡಿ ಅಂತ ಹೇಳೋಕ್ಕಾಗ್ತಾ ಇಲ್ಲ.
ಹೌದು.
ಆದರೆ ಅವರನ್ನು ಕನ್ನಡದ ಪ್ರಜ್ಞೆಗೆ, ಕನ್ನಡದ ಅಭಿಮಾನಕ್ಕೆ ಬಳಸ್ಕೊಳಕ್ಕೆ ಯಾವ ರೀತಿ ಅವ್ರನ್ನ ಪ್ರೇರೇಪಣೆ ಮಾಡಿ ಇವತ್ತು ಯುವ ಜನಾಂಗನ ಬಳಸ್ಕೋಬೇಕೋ ಆ ಕೆಲಸ ಮಾಡಬೇಕಾಗ್ತದೆ. ಮತ್ತು ಈ ಸರ್ಕಾರ ಈ ನಿಟ್ಟಿನಲ್ಲಿ ಒಂದು ಏನು ಭಾಷಾ ಕೋಶವನ್ನು ಮಾಡಬೇಕಾಗಿದೆ ಸರ್ಕಾರ, ಅದನ್ನು ನಿರೀಕ್ಷೆ ಮಟ್ಟದಲ್ಲಿ ಮಾಡಿಲ್ಲ. ಇವತ್ತು ಭಾಷಾ ಕೋಶ ಆಗಿರ್ಬೋದು ಮತ್ತು ನಿಘಂಟು ಆಗಿರ್ಬೋದು, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ನಿಘಂಟು ಕೆಲಸ ನಿಂತೋಗಿದೆ. ಇವತ್ತು ಕನ್ನಡದ ನಿಘಂಟು ಪುನರ್ಮುದ್ರಣ ಆಗಬೇಕಾಯ್ತದೆ. ಮತ್ತು ನಮ್ಮಲ್ಲಿ ಅಧಿಕಾರ ವರ್ಗ ಇವತ್ತು ನಮ್ಮ IAS ಅಧಿಕಾರಿಗಳಾಗಿರ್ಬೋದು ಎಲ್ಲ ಹೊರರಾಜ್ಯದವರು, ಅವ್ರಿಗೆ ಕನ್ನಡದ ಪ್ರಜ್ಞೆ ಬೇಕೇ ಇಲ್ಲ, ಕನ್ನಡ ಸಾಹಿತ್ಯ ಸಂಸ್ಕೃತಿ ಬೇಕೇ ಇಲ್ಲ, ಅವ್ರ ಅಧಿಕಾರವನ್ನು ಆಳ್ಬೇಕಾಯ್ತದೆ. ಆದರೆ ನಮ್ಮ ಅವರೇ ಆದಂಥ ಅಧಿಕಾರಿಗಳು ನಿರೀಕ್ಷೆ ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕನ್ನಡ ಹಿತಕಾರಣಕ್ಕೆ ನಮ್ಮವರು ಸಹ ವಿಫಲರಾಗಿದ್ದಾರೆ, ನಮ್ಮ ಅಧಿಕಾರಿಗಳು.
ಇವತ್ತು ಅದೇ ಈಗ ಇದೇ ವಿಚಾರಕ್ಕೆ ಬಂದರೆ, ಈಗ ಕೇಂದ್ರ ಸೇವೆಗಳಲ್ಲಿ, ಕೇಂದ್ರ ಸರ್ಕಾರ ಸೇವೆಗಳಲ್ಲಿ ಇವತ್ತು ಕನ್ನಡ ಇಲ್ಲ. ಸೊ ಕನ್ನಡ ಬಳಕೆ ಹೆಚ್ಚು ಮಾಡಬೇಕು ಅಂತಂದರೆ ನಾವೇನೆಲ್ಲ ಮಾಡಬಹುದು?
ಇವತ್ತು ಅದು ರಾಜ್ಯ ಸರ್ಕಾರದ ಕರ್ತವ್ಯ ಇದೆ. ಬರೀ ಕನ್ನಡದ ಭಾಷೆ ಬಗ್ಗೆ ಘೋಷಣೆ ಮಾಡಿದ್ರೆ ಸಾಲದು, ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕಾದ್ರೆ ಇವತ್ತು ನಾವು ಕೆಲಸ ಮಾಡಬೇಕಾಗ್ತದೆ. ಆ ನಿಟ್ಟಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕಾಗಿ ಹೋರಾಟ ನಡೀತು, ಆದರೆ ಅನುಷ್ಠಾನ ಆಗಲಿಲ್ಲ. ಅವತ್ತು ಸರೋಜಿನಿ ಮಹಿಷಿ ಅನುಷ್ಠಾನ ಆಗಬೇಕು ಅಂತ ನೇತೃತ್ವದ ರಾಮಕೃಷ್ಣ ಹೆಗಡೆ ಅವರು ಸಮಿತಿ ಮಾಡಿದಾಗ ಅವತ್ತು ಕೇಂದ್ರ ಸರ್ಕಾರದ ಒಳಪಡುವಂಥ ಕಾರ್ಖಾನೆಗಳಿಗೆ ಮಾತ್ರ ಸೀಮಿತ ಇತ್ತು. ಇವತ್ತು ಕೇಂದ್ರ ಸರ್ಕಾರದ ಕಂಪನಿಗಳು, ಕಾರ್ಖಾನೆಗಳೆಲ್ಲ ಮುಚ್ಚೋಗುವಂಥ ಸ್ಥಿತಿ ಬಂದಿದೆ. ಆದರೆ IT BT ಇವತ್ತು ಖಾಸಗಿ ಸಂಸ್ಥೆಗಳಾಗಿದೆ. ಖಾಸಗಿ ಸಂಸ್ಥೆಗಳಿಗೆ ಕಡಿವಾಣ ಆಗಬೇಕಾದ್ರೆ ಇವತ್ತು ಕನ್ನಡಿಗರ ಉದ್ಯೋಗದ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಧಾರಗಳನ್ನು ರಾಜ್ಯ ಸರ್ಕಾರ ತಗೋಬೇಕು ಮತ್ತು ಕೇಂದ್ರ ಸರ್ಕಾರವೂ ಸಹ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರಬೇಕಾದ್ರೆ ಆ ಸ್ಥಳೀಯ ಭಾಷೆ ಮತ್ತು ಅಲ್ಲಿನ ಜನಕ್ಕೆ ಉದ್ಯೋಗ ಕೊಡಬೇಕು. ಈ ಭಾಷೆಯನ್ನು ಸಂರಕ್ಷಣೆ ಮಾಡೋ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರನೂ ಯೋಚನೆ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದ ಕರ್ತವ್ಯ ಏನಿದೆ, ಅವರಿಗೆ ಉಚಿತ ಕರೆಂಟ್ ಕೊಡ್ತೀರಾ, ಮೂಲಭೂತ ಸೌಲಭ್ಯಗಳನ್ನು ಕಳಿಸ್ಕೊಡ್ತಾ ಇದ್ದೀರಾ, ಮತ್ತು ಅವ್ರಿಗೆ ಏನು ಬೇಕೋ ಅವರು ಒಂದು ಒತ್ತಡ ಆದರೆ ಇಡೀ ಸರ್ಕಾರನೇ IT BT ಮತ್ತು ಖಾಸಗಿ ಕಂಪ್ನಿಗಳ ಮುಂದೆ ಹೋಗಿ ಕಾಲೂರು ನಿಂತ್ಕೊತಾ ಇದ್ದಾರೆ. ಆದರೆ ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂತ ಹೇಳೋ ತಾಕತ್ತು ನಮ್ಮ ರಾಜ್ಯ ಸರ್ಕಾರಕ್ಕಿಲ್ಲ. ಇದು ನಿಜಕ್ಕೂ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆಗ್ತಿರುವಂಥ ಶೋಚನೀಯ ಸ್ಥಿತಿ ಅಂತ ನಾನು ಭಾವಿಸ್ತೀನಿ.
ಇವತ್ತಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮ ಅನ್ನೋದು ಭಾಳ ಸದ್ದು ಮಾಡ್ತಾ ಇದೆ. ಸೊ ಇಲ್ಲಿ ಕನ್ನಡ ಬಳಕೆ ಹೇಗೆ, ಅದರ ಸ್ಥಿತಿ ಹೇಗಿದೆ ಅಂತ ನೀವು?
ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಏನಾಗಿದೆ ವ್ಯವಸ್ಥೆ, ಕನ್ನಡದ ಬಗ್ಗೆ ಅವೇರ್ನೆಸ್ ಮಾಡಿದ್ರೆ ಟೀಕೆ ಮಾಡೋರು ಜಾಸ್ತಿ ಆಗ್ಬಿಟ್ಟವ್ರೆ. ಕನ್ನಡದ ಪ್ರಜ್ಞೆ ಬಗ್ಗೆ ಹೇಳಿದ್ರೆ ಇವನೇನು ಕನ್ನಡ ದೊಡ್ಡ ಇವನ ಅಂತ ಕರೀತಾರೆ. ಆದರೆ ಇವತ್ತು ಸಾಮಾಜಿಕ ಜಾಲತಾಣ ಏನಾಗಿದೆ ಅಂದರೆ ಯಾವುದೋ ಒಂದು ಧರ್ಮ ಮತ್ತು ಇನ್ನೊಬ್ಬರನ್ನು ತೇಜೋವಧೆ ಮಾಡುವಂಥ ಕೆಲಸದ ಬಗ್ಗೆ ಸೀಮಿತ ಆಗಿದ್ದೇವೆನಾ, ಈ ನಾಡನ್ನ ಉಳಿಸೋ ನಿಟ್ಟಿನಲ್ಲಿ ಇವತ್ತು ಸಾಮಾಜಿಕ ಜಾಲತಾಣಗಳು ಉಪಯೋಗ ಆಗ್ತಾ ಇಲ್ಲ. ಇವತ್ತು ಆ ನಿಟ್ಟಿನಲ್ಲಿ ಒಂದು ಕಾಲದಲ್ಲಿ ನಮ್ಮ ಪತ್ರಿಕಾ ರಂಗ ಕನ್ನಡ ಪರವಾದ ವಾತಾವರಣ ಇತ್ತು. ಎಲ್ಲ ಮಾಧ್ಯಮಗಳು ಕನ್ನಡ ಹೋರಾಟಗಾರರಿಗೆ ಒಂದು ಸ್ಫೂರ್ತಿಯನ್ನು ಕೊಡ್ತಿದ್ರು. ಬಹುಶಃ ನಾವೆಲ್ಲ ಇವತ್ತು ನೆನೆಸ್ಕೋಬೇಕಾಗ್ತದೆ ಖಾದ್ರಿ ಶಾಮಣ್ಣವ್ರನ್ನ, ಒಡ್ಡರ್ಸೆ ರಘುರಾಮ್ ಶೆಟ್ಟರು, ಈಮಾ ನಾಗಯ್ಯನವ್ರನ್ನ, ಇಂಥವ್ರು ಅನೇಕ ಹಿರಿಯರು ಅವರು ಕನ್ನಡದ ಹೋರಾಟಗಾರರನ್ನ ಸ್ಫೂರ್ತಿ ಕೊಡ್ತಿದ್ರು, ಎ ಜಿ ಮೈಸೂರು ಮಠ ಅಂತವ್ರನ್ನೆಲ್ಲ. ಇವತ್ತು ಅಂಥ ಹಿರಿಯ ಪತ್ರಕರ್ತರು, ಸಂಪಾದಕರು ಇವತ್ತು ನಮಗಿಲ್ಲ. ಇವತ್ತು ಕನ್ನಡದ ಹೋರಾಟಗಾರರಿಗೆ ಒಂದು ಕಡೆ ಪ್ರಚಾರದ ಮಾಧ್ಯಮದ ಕೊರತೆ ಇದೆ. ಇವತ್ತು ಅಲ್ಲೋ ಇಲ್ಲೋ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸಣ್ಣ ಸಣ್ಣ ಮಾಧ್ಯಮಗಳು ಇವತ್ತು ಒಂದಷ್ಟು ಕೆಲಸ ಮಾಡೋಕ್ಕೆ ಬೆಂಬಲವಾಗಿ ನಿಂತವೇನ. ಆದರೆ ದೊಡ್ಡ ಪತ್ರಿಕೆಗಳು, ದೊಡ್ಡ ಮಾಧ್ಯಮಗಳು ಮತ್ತು ದೊಡ್ಡ ದೊಡ್ಡ ಚಾನಲ್ಗಳು ಇವತ್ತು ಕನ್ನಡ ಪರ ಹೋರಾಟದ ಒಂದು ಸುದ್ದಿ ಹೇಳ್ತಾ ಇಲ್ಲ. ನಿಮ್ಗೆ ಉದಾಹರಣೆ ಹೇಳ್ತೀನಿ. ನಮ್ಮ ಹಿರಿಯ ಸಾಹಿತಿ ಸಿ.ವಿ. ಶಿವಶಂಕರ್ ಅಂತ ನೀವೆಲ್ಲ ಕೇಳಿರ್ತೀರ. ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲಿ ಮಡಿವೆ ಅಂತ ಹೇಳಿದಂಥವ್ರು, ಇನ್ನೊಮ್ಮೆ ಮರುಜನ್ಮ ಪಡೆಯುವನಾದರೆ ಕನ್ನಡದ ಮಣ್ಣಲ್ಲಿ ಮಣ್ಣಾಗಿರುವಂಥ ಒಬ್ಬ ದೊಡ್ಡ ಹಿರಿಯ ಸಾಹಿತಿಗಳು. ಬೆಳೆದಿದೆ ನೋಡ ಬೆಂಗಳೂರು ನಗರ ಅಂತ ಹೇಳಿದವರು, ನಾನು ನೋಡಿ ನಲಿದಿದೆ ಕಾರವಾರ ಅಂತ ಹೇಳಿದವರು. ಅಂಥ ಒಬ್ಬ ಸಾಹಿತಿ ಅವರು ತೀರೋದಾಗ ಒಂದು ಮಾಧ್ಯಮದಲ್ಲಿ ಒಂದು ಅಕ್ಷರ ಬರೀಲಿಲ್ಲ. ಬಹುಶಃ ನಮಗೆ ನಾಡಿಗೆ ದುರಂತ. ತನ್ನ ಉಸಿರಿರುವವರೆಗೂ ಕನ್ನಡ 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 ಅಂತ ಅವರು ಬದುಕನ್ನು ಅರ್ಪಿಸ್ಕೊಂಡ್ರು. ಅವರು ಡಾಕ್ಟರ್ ರಾಜ್ಕುಮಾರು, ಜಿ.ವಿ. ಅಯ್ಯರು, ನಮ್ಮ ನರಸಿಂಹರಾಜು, ಬಾಲಕೃಷ್ಣರ ಜೊತೆ ಗುಬ್ಬಿ ಕಂಪ್ನಿ, ಸುಬ್ಬಯ್ಯನಾಯ್ಡು ಕಂಪ್ನಿಯಲ್ಲಿದ್ದಂಥ ಅವರು. ಅಂಥ ದೊಡ್ಡ ಸಾಹಿತಿಗೆ ಅವರು ತೀರೋದಾಗ 5 ಜನ ಇರಲಿಲ್ಲ. ಕನ್ನಡ ಚಿತ್ರರಂಗ ಅವ್ರನ್ನ ಮರೀತು, ಕರ್ನಾಟಕ ಸರ್ಕಾರ ನಡೀತು. ಅವ್ರು ಭಾಗವಹಿಸಿದ್ದಂಥ ಕನ್ನಡ ಪರ ಸಂಘ ಸಂಸ್ಥೆಗಳು ಒಬ್ಬೊಬ್ಬ ಬಂದಿದ್ರೆ ಸಾವಿರಾರು ಜನ ಆಗಿದ್ದು. ಅಂಥೊಬ್ಬ ಹೋರಾಟಗಾರನಿಗೆ ಸಿಕ್ಕಂಥ ಗೌರವ ಶೂನ್ಯ. ಇವತ್ತು ಅದೇ ಹೋರಾಟ ಇವತ್ತು ಮಾಡಿದಂಥವ್ರು ಅನೇಕರಿದ್ದಾರೆ, ಅವರೊಬ್ಬರೇ ಅಲ್ಲ. ಅದು ಯಾಕೆ ಅವ್ರನ್ನ ನಾನು ಉದಾಹರಣೆ ಕೊಟ್ಟೆ ಅಂದರೆ, ಒಬ್ಬ ನಾಡಿಗೆ ನುಡಿಗಾಗಿ ದುಡಿದಂಥ ಒಬ್ಬ ವ್ಯಕ್ತಿಗೆ ನಮ್ಮ ಜನ ಕೊಟ್ಟಂಥ ಗೌರವ ನಿಜಕ್ಕೂ ನಮ್ಮ ಅವತ್ತು ನಾವು ನಮ್ಗೆ ಅನ್ನಿಸ್ತು, ನಾವೆಲ್ಲ ಈತನಿಗೆ ಇಷ್ಟ ಆಗಿರ್ಬೇಕಾದ್ರೆ ನಾವ್ಯಾಕೆ ಕನ್ನಡ ಹೋರಾಟಗಾರರಿಗೆ ಇಂಥ ಗೌರವ ಸಿಕ್ಕಲಿಲ್ಲ ಅಂದರೆ, ಒಂದು ಮಾಧ್ಯಮದಲ್ಲಿ ಬಹುಶಃ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಬರ್ತಾ ಇದೆ, ಆ ವಾರ್ಡು ಇವತ್ತು ಕನ್ನಡಿಗರ ಮನೆ ಮನದಲ್ಲಿ ಝೇಂಕರಿಸ್ತದೆ. ಆ ವಾರ್ಡ್ ಇದೆಯಲ್ಲ, ಇವತ್ತು ಆ ಮನುಷ್ಯನನ್ನು ನೆನೆಸ್ಕೊಂಡಾಗ ಎಂಥ ದುರಂತವಾಗಿ ಅವ್ರು ಹೋದ್ರು ಅನ್ನೋದನ್ನ. ಅದೇ ಒಬ್ಬ ಹಿರಿಯ ಪತ್ರಕರ್ತರು ಮೈಸೂರು ಶೇಷಗಿರಿರಾಯರು, ಕನ್ನಡ ಪ್ರಭದಲ್ಲಿ ಇದ್ದಂಥವ್ರು, ಕನ್ನಡದ ನಾಡಿಗರ ರಾಯರು, ಮೈಸೂರು ಶೇಷಗಿರಿರಾಯರು, ಮೈಸೂರು ನಟರಾಜ್ ಅಂತ ಹಿರಿಯ ಹೋರಾಟಗಾರ ಸಾಲಿನಲ್ಲಿದ್ದವರು, ಮಾಧವಮೂರ್ತಿ ಅವರಿಗೆ ಅಡ್ವೈಸ್ ಮಾಡ್ತಿದ್ದಂಥವ್ರು. ಅವರು ಸತ್ತಾಗ ಯಾವ ಪತ್ರಿಕಾ ರಂಗದವ್ರು ಬರಲಿಲ್ಲ. ಒಂದು ಚಾಪೆ ಮೇಲೆ ಮಲಗಿದ್ರು ಅವ್ರ ಮನೆಯೊಳಗೆ ತ್ಯಾಗರಾಜ ನಗರದಲ್ಲಿ. ನಾನು ಆವಾಗ ವಾಟಾಳ್ ನಾಗರಾಜ್ ಗಮನಕ್ಕೆ ತಂದೆ, ನಾರಾಯಣ್ ಕುಮಾರ್ ಗಮನಕ್ಕೆ ತಂದು ಬಂದು ಅಂತ್ಯಕ್ರಿಯೆಯನ್ನು ಮಾಡಿದಂಥವ್ರು ಅವರು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡಿಗರ ಹೋರಾಟಗಾರರ ಸ್ಥಿತಿ ಕನ್ನಡಕ್ಕಾಗಿ ತಮ್ಮ ತನು ಮನ ಧನವನ್ನು ಸಮರ್ಪಿಸಿಕೊಂಡ ವ್ಯಕ್ತಿಗಳಿಗೆ ಯಾವ ಶೋಚನೀಯ ಸ್ಥಿತಿಯಲ್ಲಿ ಇರ್ತಾರೆ ಅನ್ನೋದಕ್ಕೆ ಉದಾಹರಣೆ ನಾನು ಹೇಳಿದೆ.
ಇವತ್ತು ಈ ಚಲನಚಿತ್ರ ಅಂತಾನೆ ಬಂದ್ರೇನೆ ಇವತ್ತಿನ ಕಾಲಘಟ್ಟದಲ್ಲಿ ನೀವು ಚಲನಚಿತ್ರಗಳನ್ನು ನೋಡ್ತಿದ್ರೆ, ಯಾರು ಸಂಗೀತಗಳನ್ನ ನೋಡ್ತಿದ್ರೆ, ಸಾಹಿತ್ಯ ನೋಡ್ತಿದ್ರೆ ಅಲ್ಲೂ ಕೂಡ ಕನ್ನಡ ಮಯ ಆಗ್ತಾ ಇದೆ ಇವತ್ತು.
ನಿಜ, ನಾವೆಲ್ಲ ನೋಡ್ತಿದ್ದಾಗ GV ಬರ್ತಂತ ಅದರೊಳಗೆ ನಮ್ಮ ಶ್ರೀಮಾನ್ GK Venkateshwara ಆಡ್ದಂಥವ್ರು, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಆ ಹಾಡಾಗಲಿ, ಅದೇ ರೀತಿ ಕನ್ನಡದ ಗೀತೆಗಳಿಗೆ ಅಳವಡಿಸಿದಂಥ ನಮ್ಮ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದಪೈಯವರ ತಾಯಿ ಬಾರೆ ಮಗವ ತೋರ ಕನ್ನಡಿಗರ ಮಾತೆ, ಅರಸು ತಾಯೇ ಸುಕಳ ದಾತೆ ನಮ್ಮ ಜನ್ಮದಾತೆ, ಆಮೇಲೆ ಭಾರತ ಜನನೀಯ ತನುಜಾತಿ, ಎಂತೆಂಥ ಹಾಡುಗಳು ಕನ್ನಡದ ಹೋರಾಟಕ್ಕೆ ಸ್ಫೂರ್ತಿ ಕೊಟ್ಟಿದ್ದು. ದಾರಾ ಬೇಂದ್ರೆ ಅವರ ಒಂದು ಹಾಡನ್ನು ಇಳಿದು ಬಾ ತಾಯಿಯೇ ಇಳಿದು ಬಾ, ಆ ಕಾಳಿಂಗರಾಯರ ಮಾತಿನಲ್ಲಿ ನಾವು ಹಾಡು ಕೇಳ್ತಾ ಇದ್ರೆ ಸ್ಫೂರ್ತಿ ಇತ್ತು. ಇವತ್ತು ನಾ ಚಿತ್ರರಂಗದಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿ ಬಗ್ಗೆ, ಕನ್ನಡತನದ ಬಗ್ಗೆ, ಕರ್ನಾಟಕದ ನೆಲ ಜಲದ ಬಗ್ಗೆ ಒಂದು ಕಿಂಚಿತ್ತು ಒಂದು ಹಾಡಾಗಿರ್ಬೋದು, ಸಂಭಾಷಣೆ ಆಗಿರ್ಬೋದು ಇವತ್ತಿಲ್ಲ. ನಿಜಕ್ಕೂ ನಾವು ಇವತ್ತು 20 ವರ್ಷದಿಂದ ಈಚೆಗೆ ಬಂದಂಥ ಚಿತ್ರಗಳು ನೋಡಿದಾಗ ಆ ಹೆಸರುಗಳು ಇವತ್ತು ನಮ್ಮ ಗಮನಕ್ಕೆ ಬಂದಿಲ್ಲ. ಅದೇ ಇವತ್ತು ನಾವು ಹಿಂದಿನ ಹಳೆಯ ಚಿತ್ರಗಳು ನೋಡಿದಾಗ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಉದಯ್ ಕುಮಾರ್ ಆಗಿರ್ಬೋದು, ಕಲ್ಯಾಣ್ ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ಇವರೆಲ್ಲ ಚಿತ್ರಗಳು ನೋಡಿದಾಗ ಇವತ್ತು ನಮಗೆ ಸ್ಫೂರ್ತಿ ಆಗ್ತದೆ. ಅವರ ಭಾವನೆಗಳು ಮತ್ತು ಅವರ ನಾಡಿನ ಬಗ್ಗೆ ಇಟ್ಟಂಥ ಕಾಳಜಿ. ಇವತ್ತಿನ ಚಿತ್ರರಂಗದಂಥ ನಟರುಗಳಿಗೆ ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ, ಕನ್ನಡ ಭಾಷೆ ಬಗ್ಗೆ ಕಾಳಜಿ ಇಲ್ಲ, ಕನ್ನಡ ಸಂಸ್ಕೃತಿ ಬಗ್ಗೆ ಕಾಳಜಿ ಇಲ್ಲ. ಕನ್ನಡ ಚಿತ್ರರಂಗವನ್ನು ಉಳಿಸ್ಕೊಡೋ ರೀತಿಯಲ್ಲಿ ಯಾರೂ ಕೆಲಸ ಮಾಡ್ತಾಯಿಲ್ಲ ಇವರು.
ಇವತ್ತು ಕನ್ನಡ ಪರ ಹೋರಾಟಗಳಲ್ಲಿ ಅನೇಕ ಸಂಘಟನೆಗಳು ಇವತ್ತು ಹುಟ್ಕೊಂಡ್ಬಿಟ್ಟಿದ್ದಾವೆ. ಕೆಲವೊಂದನ್ನು ಇವತ್ತು ನಾವೆಲ್ಲ ಏನಂತೀವಿ ಅಂತಂದರೆ ಅದು ಹೇಳೋಕ್ಕೂ ಒಂಥರ ಬೇಜಾರಾಗತ್ತೆ. ಈ ಚಂದ ವಸೂಲಿ ಸಂಘಟನೆಗಳು ಅಂತಲೂ ಇವತ್ತು ಒಂದಷ್ಟು ಅಡ್ಡ ಹೆಸರುಗಳು ಬಂದ್ಬಿಟ್ಟಿದ್ದಾವೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀವಿ?
ಸಂಘಟನೆಗಳು ನೂರಾರು ಆಗಿರ್ಬೋದು, ಇವತ್ತು ನದಿಗಳು ಹಲವಾರಾಗಿದೆ, ಸೇರೋದೆಲ್ಲ ಸಮುದ್ರಕ್ಕೇನೆ. ಕನ್ನಡದ ಹೋರಾಟ ಅವರ ತಾತ್ವಿಕವಾಗಿ ಕೆಲವ್ರಿಗೆ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಅವರೆಲ್ಲ ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ಚಳುವಳಿ ಮಾಡ್ತಾರೆ, ತಮ್ಮದೇ ಆದಂಥ ಸೇವೆ ಮಾಡ್ತಾರೆ. ಆದರೆ ಎಲ್ಲರೂ ಚಂದ ವಸೂಲು ಮಾಡುವಂಥ ಜನ ಇವತ್ತಿಲ್ಲ. ಯಾರೋ ಕೈ ಬೆರಳಿಗೆ ಒಂದು 2% ಇರ್ಬೋದು. ಏಕೆಂದರೆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಎಲ್ಲರೂ ಒಳ್ಳೆಯವರು ಅಂತ ನಾವು ಹೇಳೋಕ್ಕೋಗಲ್ಲ. ಆದರೆ ಕನ್ನಡದ ಹೋರಾಟಗಾರರು, ಕನ್ನಡ ಸಂಘಟನೆಗಳು ಇವತ್ತು ಸಹ ಯಾವುದೇ ಜಾತಿ ಇಲ್ಲ ಅವ್ರಿಗೆ, ಯಾವುದೇ ರಾಜಕೀಯ ಪಕ್ಷದ ಸೋಂಕಿಲ್ಲ. ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ನಿಜವಾದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಬಹುಶಃ ಕನ್ನಡದ ಹೋರಾಟಗಾರರಿಗೆ ತಮ್ಮ ಹೊಟ್ಟೆಪಾಡಿನ ಜೊತೆಗೆ ಕನ್ನಡವನ್ನು ಬದುಕಾಗಿ ಕಟ್ಕೊಂಡಿದ್ದಾರೆ. ಇವತ್ತು ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತರಿಗೆ ಒಂದು ರಾಜಕೀಯ ಪಕ್ಷದ ಆಶ್ರಯ ಇರ್ತದೆ. ಆದರೆ ಕನ್ನಡ ಹೋರಾಟಗಾರರಿಗೆ ಯಾವುದೇ ರಾಜಕೀಯ ಪಕ್ಷದ ಹಂಗಿಲ್ಲ, ಯಾವುದೇ ಶ್ರೀಮಂತನ ಬೆಂಬಲವಿಲ್ಲ. ಆದರೆ ತಾತ್ವಿಕ ಕೆಲವು ಅವರವರ ಸಂಘಟನೆಗಳಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಗುರಿ ಒಂದು, ಈ ನಾಡಿನ ಹಿತಕ್ಕಾಗಿ ತನ್ನ ತನು ಮನವನ್ನು ಅರ್ಪಿಸ್ಕೊಂಡಂಥವ್ರು. ಅದರಲ್ಲೂ ಸಾಮಾನ್ಯ ಜನ, ಅವ್ರಿಗೆ ಯಾವುದೇ ಶ್ರೀಮಂತಿಕೆ ಇಲ್ಲ. ಬಹುಶಃ ಕನ್ನಡದ ಹೋರಾಟಗಾರರು ಅವ್ರ ಮನೆಗೆ ಹೋದಾಗ ಗೊತ್ತಾಗ್ತದೆ ಅವರ ಪರಿಸ್ಥಿತಿ ಹೆಂಗಿದೆ. ಔಷಧಿ ತೊಗೊಳಕ್ಕೆ ಕಾಸಿರೋದಿಲ್ಲ, ಮಕ್ಕಳು ಮದುವೆ ಮಾಡೋಕ್ಕಾಗಿರೋದಿಲ್ಲ, ಮನೆ ಕಟ್ಟಿರೋದಿಲ್ಲ, ಬಾಡಿಗೆದಾರರ ಕಾಟ ಇರ್ತದೆ. ಇಂಥೆಲ್ಲ ಪರಿಸ್ಥಿತಿಗಳ ಮಧ್ಯೆ ಅವನು ಈ ನಾಡಿಗೆ ದುಡಿತಾನಲ್ಲ, ಅವ್ನಿಗೆ ಯಾವ ರೀತಿ ನಾವು ಬೆಲೆ ಕಟ್ಟಬೇಕಾಗ್ತದೆ ಅಂತ ನಾವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಅನೇಕ ಕನ್ನಡ ಹೋರಾಟಗಾರರು ತಮಗೂ ಗೊತ್ತಿರ್ಬೋದು, ಸೂಸೈಡ್ ಮಾಡ್ಕೊಂಡಿದ್ದಾರೆ, ರೈಲಿಗೆ ತಲೆ ಕೊಟ್ಟಿದ್ದಾರೆ, ಮನೆ ಬಿಟ್ಟು ಓಡೋಗಿದ್ದಾರೆ, ಮತ್ತು ಬೇರೆ ಬೇರೆ ಅನಾಹುತಗಳಲ್ಲಿ ಈಡಾಗಿ ತಮ್ಮ ಬದುಕನ್ನು ಕಳ್ಕೊಂಡಿದ್ದಾರೆ. ಅಂಥವ್ರ ಸ್ಥಿತಿ ನಮ್ಮ ಕಣ್ಣಾರೆ ಕಂಡಿದ್ದೀವಿ. ಕೆ ಶ್ರೀ ಗೋಪನಾಥ್ ಅಂತ ಒಬ್ಬ ಹೋರಾಟಗಾರ, ಆ ಹೋರಾಟಗಾರ ತನ್ನ ಔಷಧಿ ತೊಗೊಳಕ್ಕಾಗ್ತಿಲ್ಲ. ಇಡೀ ಬೆಂಗಳೂರು ಅವ್ನು ನೋಡಿದ್ರೆ ನಡುಗ್ತಿತ್ತು ಒಂದು ಕಾಲದಲ್ಲಿ. ಆ ಸ್ಥಿತಿ ಏನಾಯ್ತು ಅಂದರೆ ಔಷಧಿ ತೊಗೊಳಕ್ಕಾಗ್ತಿಲ್ಲ. ಕೊನೆಗೆ ಚನ್ನಪಟ್ಟಣದಲ್ಲಿ ರೈಲಿಗೆ ತಲೆ ಕೊಟ್ಟು ಸತ್ತ ಅವನು. ಒಬ್ಬ ಜಯರಾಮ್ ಅಂತ, ಆಟೋ ಜಯರಾಮ್ ಅಂತ, ಅವನು ಆಟೋ ಪತ್ರಿಕೆ, ಆಟೋ ಅಂತ ಒಂದು ಪತ್ರಿಕೆ ನಡೆಸ್ತಾ, ಆಟೋ ಓಡಿಸ್ಕೊಂಡು ಪತ್ರಿಕೆ ನಡೆಸ್ತಿದ್ದ. ಕನ್ನಡದ ಓಟ ಇದೇ ಜ್ಞಾನಭಾರತಿಯ ಆವರಣದಲ್ಲಿ ನೇಣ ಕಾಣಿಸುತ್ತ. ಈ ರೀತಿ ತಮ್ಮ ಬದುಕಿಗಾಗಿ ಅವರು ಬೇರೆ ಉದ್ಯೋಗ ಮಾಡ್ಕೊಂಡೆ ಕನ್ನಡವನ್ನೇ ನಂಬ್ಕೊಂಡು ಬಂದಂಥವ್ರು ಅನೇಕ ಸಂಕಷ್ಟಕ್ಕೀಡಾಗಿದ್ದಾರೆ. ಆದರೆ ಎಲ್ಲರೂ ಹೇಳ್ತಾರೆ ಕನ್ನಡ ಹೋರಾಟಗಾರರು ರೋಲ್ ಕಾಲು ಅಂಥವ್ರು ಮನೆ ಮಠ ಬಿಟ್ಟವರು. ಆದರೆ ರೋಲ್ ಕಾಲ್ ಮಾಡಿ ತಮ್ಮ ಬದುಕನ್ನು ಯಾವತ್ತೂ ಕನ್ನಡ ಹೋರಾಟಗಾರರು ಮಾಡ್ಕೊಂಡಿಲ್ಲ. ಯಾರೋ 1% ಬದುಕಿರ್ಬೋದು, ಆದರೆ 99% ಜನ ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರ ಕನ್ನಡ ಸಂಸ್ಕೃತಿಗಾಗಿ ತನ್ನ ಬದುಕನ್ನು ಅರ್ಪಿಸ್ಕೊಂಡಿದ್ದಾರೆ. ಇವತ್ತು ಸಾಕಷ್ಟು ನಮ್ಮ ಮುಂದೆ ಅವರು ಇವತ್ತು ಹೋರಾಟವನ್ನು ಮಾಡ್ಕೊಂಡು ತಮ್ಮ ಬದುಕನ್ನು ಕಳೀತಾ ಇದ್ದಾರೆ. ಅದರೊಳಗೂ ಕನ್ನಡದ ಹೋರಾಟದಲ್ಲಿ ಬಂದಂಥವ್ರು ಸಾಮಾನ್ಯ ಜನ, ನಮ್ಮ ಹಳ್ಳಿಗಾಡಿಯಿಂದ ಬಂದಂಥ ಜನ, ರಿಕ್ಷಾ ಡ್ರೈವರ್ಗಳು, ಆಟೋ ಚಾಲಕ, ಕಾರ್ಮಿಕರು, ಆಮೇಲೆ BMTC ಕಾರ್ಮಿಕರು ಮತ್ತು ಸಣ್ಣ ಪುಟ್ಟ ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಾಯಿಂಥವ್ರು, ಗಾರ್ಮೆಂಟ್ಸ್ಗಳು, ಇಂಥ ಜನ ಹೋರಾಟ ಮಾಡಿದ್ದಾರೆ ವಿನಾ ಯಾವ ಶ್ರೀಮಂತಿಕೆಯವರು ಬಂದು ಹೋರಾಟ ಮಾಡಿಲ್ಲ. ಅನೇಕ ಸಾಹಿತಿಗಳು ಹೋರಾಟ ಮಾಡಿದ್ದಾರೆ. ಆದರೆ ಇವತ್ತಿನ ಸಾಹಿತಿಗಳು ಕನ್ನಡ ಪರವಾದ ಹೋರಾಟಕ್ಕೆಲ್ಲೂ ಧ್ವನಿ ಕೊಡಿಸಿಲ್ಲ. ಇವತ್ತು ನಮಗೆ ಸಿದ್ದಯ್ಯ ಪುರಾಣಿಕರ ಆದರ್ಶವಾಗಿದ್ದಾರೆ, ಬರಗೂರು ರಾಮಚಂದ್ರಪ್ಪನವರ ಆದರ್ಶವಾಗಿದ್ದಾರೆ, ಪಾಟೀಲ್ ಪುಟ್ಟಪ್ಪನವರ ಆದರ್ಶವಾಗಿದೆ. ಇವತ್ತಿನ ಸಾಹಿತಿಗಳು ಕನ್ನಡ ಪರ ಹೋರಾಟ ಪರವಾಗಿ ಯಾವತ್ತೂ ನಿಂತಿಲ್ಲ. ನಿಜಕ್ಕೂ ಇವತ್ತು ಕನ್ನಡ ಪರ ಹೋರಾಟಗಾರರು ಲಾಠಿ ಏಟು ತಿಂತೀವಿ, ಜೈಲಿಗೆ ಹೋಗ್ತೀವಿ, ಅವ್ರ ಕೇಸ್ ಹಾಕ್ಸ್ಕೊತೀವಿ. ನಮ್ಮ ಹೋರಾಟದ ಫಲವನ್ನು ಯಾರಾದರೂ ತೊಗೊತಾ ಇದ್ದಾರೆ ಅಂದರೆ ಅದು ಸಾಹಿತಿಗಳು. ಸವಲತ್ತು ಸೌಲಭ್ಯಗಳೆಲ್ಲ ತೊಗೊತಾ ಇದ್ದಾರೆ ಅವರು. ಕನ್ನಡದ ಹೋರಾಟಗಾರರು ಲಾಠಿ ಪ್ರಶಸ್ತಿಗಳು ತೊಗೋತಾ ಇದ್ದೀವಿ ನಾವು.
ಇವತ್ತು ಕನ್ನಡ ಪರ ನಾವು ಹೋರಾಟ ಮಾಡಬೇಕಾದ್ರೆ ಅದು ಶಾಂತ ರೀತಿಯಲ್ಲೂ ಮಾಡ್ಬೋದಲ್ವಾ? ಇವತ್ತು ಬೇರೆ ರೀತಿಯಲ್ಲಿ ಮಾಡುವಂಥ ಅಗತ್ಯ ಇದೆಯಾ ಇವತ್ತು?
ಇಲ್ಲ, ಕನ್ನಡದ ಹೋರಾಟ ಯಾವತ್ತೂ ದೊಂಬಿಯಾಗಿ ನಡೆದಿಲ್ಲ, ಶಾಂತಿಯಾಗಿದೆ. ಉಗ್ರ ಸ್ವರೂಪವಾದಾಗ ಕೆಣಕದಾಗ ಮಾತ್ರ ಕನ್ನಡಿಗರು. ಅದು ನಮ್ಮಲ್ಲಿ ಒಂದು ಶಾಸನ ಇದೆ, ಸಾಧುವಿಗೆ ಸಾಧು ಮಾಧುರೂಪ ಕಲಿಯಂಗ ವಿಪರೀತ ಕಲಿಯಂಗಣ ಅಂತ ಏನು ಹಲ್ಮಿಡಿ ಶಾಸನ ಇದೆಯಲ್ಲ, ಹಾಗೆ ನಾವು ಶಾಂತಿ ಪ್ರಿಯರು, ಎಲ್ಲರನ್ನೂ ಪ್ರೀತಿಸ್ತೀವಿ. ಆದರೆ ನಮ್ಮ ಹಿತಕ್ಕೆ ಧಕ್ಕೆ ಬಂದಾಗ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಸಿಡಿದು ಹೇಳಬೇಕಾಗ್ತದೆ. ಅವತ್ತು ಹೋರಾಟ ಯಾವ ಸ್ವರೂಪದಲ್ಲಿ ಇರ್ತದೆ ಅನ್ನೋದನ್ನ ನಾವು ಹೇಳೋಕ್ಕಾಗಲ್ಲ.
ಸೊ ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲೂ ಕೂಡ ಕನ್ನಡ ತನ್ನ ಸ್ಥಾನವನ್ನು ಕಳ್ಕೋತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ತನ್ನ ಸ್ಥಾನ ಕಳ್ಕೊಂಡಿಲ್ಲ, ನಾವು ಕಳ್ಕೊಂಡಂಗೆ ನಾವು ಮಾಡ್ತಾಯಿದ್ದೀವಿ. ಸರ್ಕಾರ ಹತ್ತು ಹತ್ತು ಕರೆದಂಗೆ ಸರ್ಕಾರ ಒಂದು ಕಡೆ ನಾವು ಕನ್ನಡದ ಶಾಲೆಗಳನ್ನು ಸುಧಾರಣೆ ಮಾಡ್ತೀವಿ, ಆದರೆ ಕನ್ನಡ ಶಾಲೆಗಳು ಸುಧಾರಣೆ ಆಗ್ತಾಯಿಲ್ಲ.
ಇವತ್ತು ರಾಜಕಾರಣಿಗಳು ಬಹುತೇಕ ಅವರೆಲ್ಲ ನಡೆಸ್ತಾ ಇರುವಂಥದ್ದು ಶಿಕ್ಷಣ ಸಂಸ್ಥೆ. ಆ ಶಿಕ್ಷಣ ಸಂಸ್ಥೆಗಳಿಗೆ ಆದ್ಯತೆ ವಿನಃ ಇವತ್ತರೊಳಗೆ ನಮ್ಮ ಶಿಕ್ಷಣ ಇಲಾಖೆ ಶಾಮೀಲಾಗಿದೆ. ಇವತ್ತು ಅಲ್ಲೋಗಿ ಕನ್ನಡ ಇದೆಯಾ ಇಲ್ವೋ ಅಂತ ಪರೀಕ್ಷೆಗಳು ನಮ್ಮ ಶಿಕ್ಷಣ ಇಲಾಖೆ ಮಾಡ್ತಾ ಇಲ್ಲ. ಇವತ್ತು ಶಿಕ್ಷಣ ಇಲಾಖೆ ಖಾಸಗಿ ಸಂಸ್ಥೆಗಳ ಪಾಲುದಾರರಾಗಿದ್ದಾರೆ. ಇವತ್ತು BEOಗಳು ಹೋಗಿ ಅಲ್ಲಿ ಕನ್ನಡ ಇದೆಯಾ ಇಲ್ವೋ, ಒಂದು ಸಬ್ಜೆಕ್ಟ್ ಕನ್ನಡ ಕಡ್ಡಾಯ ಇದೆ, ಆದರೆ ಯಾರೂ ನೋಡ್ತಾ ಇಲ್ಲ. ಆದರೆ ಕನ್ನಡ ಶಾಲೆಗಳು ಸುಧಾರಣೆ ಆಗಿದೆ, ಕನ್ನಡಿಗರು ಬರ್ತಾ ಇದ್ದಾರೆ. ಆದರೆ ಅವ್ರಿಗೆ ಕೊಡುವಂಥ ಸವಲತ್ತುಗಳನ್ನು ನಮ್ಮ ಸರ್ಕಾರ ನಿರೀಕ್ಷೆ ಮಟ್ಟದಲ್ಲಿ ಕೊಟ್ಟಿಲ್ಲ. ಇವತ್ತು ಕನ್ನಡ ಏನಾದ್ರು ಉಳಿದಿದ್ರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಂದ ಕರ್ನಾಟಕದಲ್ಲಿ ಕನ್ನಡ ಶಿಕ್ಷಣ ಉಳಿದಿದೆ.
ಇವತ್ತು ಕನ್ನಡಿಗರು ಈ ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ಈ ಕನ್ನಡ ಬಳಕೆಯನ್ನ ಕಡಿಮೆ ಮಾಡಿದ್ದಾರೆ. ಸೊ ಇದನ್ನು ಯಾವ ರೀತಿ ನಾವು ಉತ್ತೇಜಿಸ್ಬೋದು?
ಇಲ್ಲ, ಉದ್ಯೋಗದಲ್ಲಿ ಇವತ್ತು ಕನ್ನಡ ಬಳಸೋಕ್ಕೆ ಪ್ರಾರಂಭ ಆಗಿದೆ. ಮೊದಲು ಅಷ್ಟು ನಾವು ಕನ್ನಡಿಗರು ಬಳಸ್ತಾರೆ ಅಂತ ನಾವು ಹೇಳ್ತಾ ಇರಲಿಲ್ಲ. ಆದರೆ ಬರೆಯುವಂಥ ಜನ ಇವತ್ತು ನಿರ್ಮಾಣ ಕಂಡಿದ್ದಾರೆ. ಯಾಕೆಂದರೆ ಅವ್ರಿಗೆ ಕನ್ನಡದ ಪ್ರಜ್ಞೆ ಬೆಳೆದಿದೆ. ಇವತ್ತು ನಮ್ಮ IT BTನಲ್ಲಿದ್ದಂಥವ್ರು ಮೊದಲೆಲ್ಲ ಹೊರರಾಜ್ಯದವ್ರು ಬೀಳ್ತಿದ್ರು, ಅವ್ರು ದಬ್ಬಾಳಿಕೆ ಎದುರಿಸಿದ್ರು, ಉತ್ತರ ಭಾರತೀಯವರು ದಬ್ಬಾಳಿಕೆ ಎದುರಿಸಿದ್ರು. ಇವತ್ತು ಅವರೆಲ್ಲ ಸ್ವಾಭಿಮಾನಿಗಳಾಗಿದ್ದಾರೆ. ಇವತ್ತು ಕನ್ನಡವನ್ನು ಬಳಸ್ತಾ ಇದ್ದಾರೆ. ಇವತ್ತು ನಮಗೆ ಮೊದಲು ದಕ್ಷಿಣ ಭಾರತದಲ್ಲಿ ನಾವು ತಮಿಳರ ವಿರುದ್ಧ ಹೋರಾಟ ಮಾಡ್ತಿದ್ದೋ, ಆದರೆ ಇವತ್ತು ನಾವು ಹೋರಾಟ ಮಾಡಬೇಕಾಗಿರೋದು ಉತ್ತರ ಭಾರತದ ಹಿಂದಿಗಳ ವಿರುದ್ಧ. ಅವ್ರು ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಇವತ್ತು ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಒಂದು ವಸಾಹತ ಶಾಹಿಗಳನ್ನು ಕಟ್ಕೊಂಡು ಇವತ್ತು ಅಪಾರ್ಟ್ಮೆಂಟ್ಗಳಲ್ಲಿ ತಮ್ಮದೇ ಆದ ದಬ್ಬಾಳಿಕೆ ಮೂಲಕ ಕನ್ನಡಿಗರು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮಹಾತಿಥಿಗೆ ಅವ್ರನ್ನ ಸಂಘಟನೆ ಮಾಡಿ ಭಾಷಾ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಯ್ತು ಅದನ್ನು ಕೂಗನ್ನು ಎಬ್ಬಿಸೋದ್ರ ಮೂಲಕ ಕನ್ನಡಿಗರ ಕನ್ನಡ ಸಂಸ್ಕೃತಿ ಮೇಲೆ ಹತ್ತಿಕ್ಕುವಂಥ ಕೆಲಸವನ್ನು ನಮ್ಮ ಉತ್ತರ ಭಾರತೀಯವರು ಮಾಡ್ತಾ ಇದ್ದಾರೆ. ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಿಮ್ಮ ಭಾಷೆಯನ್ನು ಬೆಳೆಸ್ಕೊಳ್ಳಿ, ಬಳಸಿ. ಆದರೆ ಈ ರಾಜ್ಯದಲ್ಲಿ ನೀವು ಇರಬೇಕಾದಾಗ ಕನ್ನಡವನ್ನು ಕಲಿಬೇಕಾಗ್ತದೆ, ಕನ್ನಡಿಗರ ಜೊತೆ ನೀವು ಅನನ್ಯವಾಗಿ ಬದುಕಬೇಕಾಗ್ತದೆ ಅನ್ನುವ ತಾಕೀತನ್ನು ನಾವು ಮಾಡಬೇಕಾಗ್ತದೆ.
ಇವತ್ತು ಕನ್ನಡ ಉಳಿಬೇಕಾದ್ರೆ ಈ ಸಂಘಟನೆಗಳ ಪಾತ್ರ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ?
ಇವತ್ತು ಕನ್ನಡ ಉಳಿದಿದ್ರೆ ಏನಾದರೂ ಈ ರಾಜ್ಯದಲ್ಲಿ ಅದು ಕನ್ನಡ ಪರ ಸಂಘಟನೆಗಳಿಂದಲೇ. ಇವತ್ತು ನಾವು ಕನ್ನಡ ಹೋರಾಟಗಾರರು ಇಲ್ಲದಿದ್ದರೆ ಸರ್ಕಾರ ಇವತ್ತು ಮಣಿತಿರಲಿಲ್ಲ, ಕೇಂದ್ರ ಸರ್ಕಾರನೂ ಮಣಿತಿರಲಿಲ್ಲ. ಇವತ್ತೇನಾದರೂ ಕನ್ನಡ ಉಳಿದಿದ್ರೆ ಅದು ಕನ್ನಡ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು. ಬಹುಶಃ ಅವ್ರು ಯಾರೂ ರಾಜಕೀಯ ಪಕ್ಷದ ಸದಸ್ಯರಲ್ಲ, ಅವ್ರ ಗುರಿ ಇರೋದು ಒಂದೇ, ಕನ್ನಡಿಗರನ್ನ ಉಳಿಸ್ಬೇಕಾಗ್ತದೆ, ಕನ್ನಡ ಸಂಸ್ಕೃತಿನ ಬೆಳೆಸ್ಬೇಕಾಗ್ತದೆ, ಕರ್ನಾಟಕನ ಹಿತರಕ್ಷಣೆ ಮಾಡಬೇಕಾಗ್ತದೆ. ಅಷ್ಟೇ ಅವರ ಗುರಿಯನ್ನು. ಅವ್ರಿಗೆ ಯಾವುದೇ ರಾಜಕೀಯ ತೇವಲುಗಳು ಇಲ್ಲ, ಮತ್ತು ಯಾವುದೇ ಏನಾಗಬೇಕು ಅನ್ನೋದಿಲ್ಲ. ಅವ್ರು ತಿನ್ನೋದು ಒದೆನ ಮತ್ತು ಅವರು ಕನ್ನಡಕ್ಕಾಗಿ ತಮ್ಮ ಬದುಕನ್ನು ಅರ್ಪಿಸಿಕೊಂಡಂಥವ್ರು ಯಾರು ಇದ್ದರೆ ಅದು ಕನ್ನಡ ಹೋರಾಟಗಾರರು ಮತ್ತು ಕನ್ನಡ ಪರ ಸಂಘಟನೆಗಳು.
ಇವತ್ತು ಕನ್ನಡದ ಒಂದು ಪ್ರಾತಿನಿಧಿಕ ಸಂಸ್ಥೆ ಅಂತಾನೆ ಹೆಸರಾಗಿರುವಂಥದ್ದು ಈ ಕನ್ನಡ ಸಾಹಿತ್ಯ ಪರಿಷತ್ತು. ಸೊ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತ್ತೀಚಿನ ಬೆಳವಣಿಗೆಗಳನ್ನು ನೀವು ನೋಡ್ತಾ ಇದ್ದಾಗ ಏನನ್ಸುತ್ತೆ?
ಭಾಳ ನೋವಾಗ್ತದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂಥ ಒಂದು ದೊಡ್ಡ ಸಂಸ್ಥೆ, ಅನೇಕರ ಹಿರಿಯರು ತಮ್ಮ ತ್ಯಾಗ ಬಲಿದಾನದಿಂದ ತ್ಯಾಗದಿಂದ ಆ ಸಂಸ್ಥೆಯನ್ನು ಉಳಿಸಿ ಕನ್ನಡ ಸಂಸ್ಕೃತಿಯನ್ನು, ಕನ್ನಡದ ಕೈಂಕರ್ಯವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದಂಥ ಹಿರಿಯ ಸಾಹಿತಿಗಳಿದ್ದಾರೆ. ಆದರೆ ಇತ್ತೀಚಿನ ಕೆಲವು ವರ್ಷಗಳಿಂದ ಪರಿಷತ್ತು ತನ್ನ ಗೌರವವನ್ನು ಉಳಿಸ್ಕೊಳ್ಳೋದ್ರಲ್ಲಿ ವಿಫಲವಾಗಿದೆ. ಅಲ್ಲಿ ಬಂದಂಥ ವ್ಯಕ್ತಿ ಕನ್ನಡ ಸೇವಕನಾಗಿರ್ಬೇಕೇ ವಿನಃ ಕನ್ನಡವನ್ನು ನನ್ನಿಂದನೇ ಅನ್ನೋ ರೀತಿ ಅಹಂ ಇರಬಾರ್ದಾಗಿತ್ತು. ಆದರೆ ಇವತ್ತು ಪರಿಷತ್ತನ್ನು ಉಳಿಸುವಂಥ ನಿಟ್ಟಿನಲ್ಲಿ ಇವತ್ತು ಕನ್ನಡ ಪರ ಧ್ವನಿಗಳಾಗಿ ಅನೇಕ ಸಾಹಿತಿಗಳು, ಹೋರಾಟಗಾರರು ಧ್ವನಿ ಎತ್ತಿದ್ದಾರೆ. ಮುಂದೆ ಅದು ಸುಧಾರಣೆ ಆಗುವಂಥ ದಿನಗಳು ಬರ್ತದೆ.
ಈಗ ಭವಿಷ್ಯದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸೋದಕ್ಕೆ ಏನೆಲ್ಲ ಮಾಡ್ಬೋದು ಅಂತ ನಿಮ್ಮ ಚಿಂತನೆ?
ಭವಿಷ್ಯದಲ್ಲಿ ಕನ್ನಡ ಉಳಿಸಬೇಕಾಗಿದ್ದರೆ ಅದು ಕನ್ನಡಿಗರಿಂದಲೇ. ಸರ್ಕಾರ ಏನು ಉಳಿಸ್ಬೇಕಾಗಿಲ್ಲ, ಅಥವಾ ಬೇರೆ ಯಾರೋ ದೊಡ್ಡ ದೊಡ್ಡವರು IT BT ಕಂಪ್ನಿಯವ್ರು ಉಳಿಸ್ಬೇಕಾಗಿಲ್ಲ. ಕನ್ನಡಿಗರು ಮನಸ್ಸು ಮಾಡಬೇಕು. ಕರ್ನಾಟಕದಲ್ಲಿ ನಾವಿದ್ದೀವಿ, ಕನ್ನಡವನ್ನು ಪ್ರೀತಿಸ್ತೀವಿ, ಕನ್ನಡ ನೆಲದಲ್ಲಿ ನಾವು ಅನ್ನ ತಿಂತಾ ಇದ್ದೀವಿ. ನಾವು ಕನ್ನಡವನ್ನು ಉಳಿಸಿದ್ರೆ ಕನ್ನಡಿಗರಾಗಿ ನಾವು ಬದುಕ್ತೀವಿ. ಕನ್ನಡ ಉಳಿದ್ರೆ ಕನ್ನಡಿಗ ಉಳುಕ್ತಾನೆ, ಕನ್ನಡಿಗ ಉಳಿದ್ರೆ ಕರ್ನಾಟಕ ಉಳೀತದೆ.
ಸೊ ಈಗ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ. ಸೊ ನಿಮ್ಮ ದೃಷ್ಟಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಯಾವ ರೀತಿ ವಿಶ್ಲೇಷಿಸ್ತೀರಿ?
ಪ್ರತಿ ವರ್ಷ ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಆದರೆ ಅತಿಯಾಗಿ ನಾವು ಉತ್ಸಾಹದಲ್ಲಿ ಮಾಡೋ ಬದಲು ಅದನ್ನು ಸ್ವಾಭಿಮಾನವಾಗಿ ಮತ್ತು ಅರ್ಥಪೂರ್ಣವಾಗಿ ಕನ್ನಡ ಸಂಸ್ಕೃತಿಯನ್ನು, ಕರ್ನಾಟಕದ ಪರಂಪರೆಯನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡ ರಾಜ್ಯೋತ್ಸವನ ಯಾರ್ಯಾರು ಆಚರಿಸ್ತಿದ್ದಾರೋ ಅವರೆಲ್ಲ ಮಾಡಿದ್ರೆ ಒಳ್ಳೆಯದು ಅನ್ನೋ ಥರ ಭಾವನೆ ನಂದು.
ಸೊ ಈ ಸುಸಂದರ್ಭದಲ್ಲಿ ನಾಡಿನ ಜನತೆಗೆ ಕಟ್ಟ ಕಡೆಯದಾಗಿ ನಿಮ್ಮ ಸಂದೇಶ ಏನು ಸರ್?
ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸೋಣ, ಕರ್ನಾಟಕದ ಹಿತವನ್ನು ಕಾಪಾಡೋಣ, ಕನ್ನಡ ಸಂಸ್ಕೃತಿಯನ್ನು ಬೆಳೆಸೋಣ, ಕನ್ನಡ ಬಳಸೋಣ, ಬೆಳೆಸೋಣ, ಸಿರಿಗನ್ನಡಂ ಬಾಳ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಯುತ ಪಾಲನೇತ್ರ ಅವರು ಕನ್ನಡದ ಬಗ್ಗೆ, ಕನ್ನಡದ ಬೆಳವಣಿಗೆಯ ಬಗ್ಗೆ, ಸದ್ಯದ ಕನ್ನಡದ ಸ್ಥಿತಿಗತಿಗಳ ಬಗ್ಗೆ ನಮಗೆ ಸವಿವರವಾದಂಥ ವಿವರವನ್ನು ನೀಡಿದ್ದಾರೆ. ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.